ಅಹಮದಾಬಾದ್ನ ಮೇಘನಿ ನಗರದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವಿಮಾನ ನಿಲ್ದಾಣದಿಂದ ಈ ಒಂದು ವಿಮಾನ ಟೇಕ್ ಆಫ್ ಆಗಿತ್ತು. ಆ ವಿಮಾನ ಅಹಮದಾಬಾದ್ನಿಂದ ಲಂಡನ್ಗೆ ಹೋಗ್ತಾ ಇತ್ತು. ಮಧ್ಯಾಹ್ನ 1:39ಕ್ಕೆ ಈ ಒಂದು ವಿಮಾನ ಟೇಕ್ ಆಫ್ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಅಪಘಾತಕ್ಕೀಡಾಗಿದೆ.
ಪ್ರಿಯ ವೀಕ್ಷಕರೇ, ಅಪಘಾತಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿ ಹಂಚಿಕೊಳ್ಳುವ ಮುನ್ನ ನಮ್ಮ Janara Dhwani channel subscribe ಮಾಡಿಕೊಂಡು ಲೈಕ್ ಮಾಡಿ.
ಈಗಾಗಲೇ ಗಾಯಾಳುಗಳನ್ನ ಸ್ಥಳೀಯ ಆಸ್ಪತ್ರೆಗೆ ರವಾನಿಸುವಂತಹ ಕೆಲಸಗಳಾಗ್ತಿದೆ. 100ಕ್ಕೂ ಹೆಚ್ಚು ಸಾವು ಸಂಭವಿಸಿರುವ ಬಗ್ಗೆ ಮಾಹಿತಿ ಇದೆ. ಸದ್ಯ ಈ ಒಂದು ವಿಮಾನ ಪತನದಿಂದ ಅಹಮದಾಬಾದ್ನ ಏರ್ಪೋರ್ಟ್ ಸುತ್ತಲಿನ ಪ್ರದೇಶ ದಟ್ಟ ಹೊಗೆಯಿಂದ ಆವರಿಸಿದೆ. ಅಪಘಾತದ ಭೀಕರತೆಯನ್ನ ನೋಡಿದ್ರೆ ಸಾಕಷ್ಟು ಮಂದಿ ಪ್ರಯಾಣಿಕರು ಇದರಲ್ಲಿ ಮೃತಪಟ್ಟಿರುವಂತಹ ಸಾಧ್ಯತೆ ಇದೆ. ಬೋಯಿಂಗ್ 787 ಕಂಪನಿಯ ಏರ್ಕ್ರಾಫ್ಟ್ ಆಗಿದೆ ಇದು. ಸುಮಾರು 300 ಪ್ರಯಾಣಿಕರನ್ನ ಹೊತ್ತೊಯ್ಯುವಂತಹ ಸಾಮರ್ಥ್ಯವನ್ನು ಹೊಂದಿರುವ ದೊಡ್ಡ ವಿಮಾನ ಇದು. ಆದರೆ ಏರ್ಪೋರ್ಟ್ನಿಂದ ಟೇಕ್ ಆಫ್ ಆದ ಕೆಲವೇ ಹೊತ್ತಿನಲ್ಲಿ ಕೇವಲ 5 ನಿಮಿಷದಲ್ಲಿ ಏರ್ ಇಂಡಿಯಾ ವಿಮಾನ AI 171 ಪತನವಾಗಿದೆ. ದೇಶದ ಇತಿಹಾಸದಲ್ಲೇ ಮತ್ತೊಂದು ಅತ್ಯಂತ ಭೀಕರ ಘಟನೆ ಅಂತ ಹೇಳ್ಬೋದು. ಹಲವಾರು ಸಾವು ನೋವುಗಳು ಸಂಭವಿಸಿರುವಂತಹ ಭೀತಿ ಎದುರಾಗಿದೆ. ಅದು ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ನಿಖರವಾದಂತಹ ಮಾಹಿತಿ ಇಲ್ಲ. ಈಗಾಗಲೇ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಮೇಘನಿ ನಗರ ಪ್ರದೇಶದಲ್ಲಿ ಎಂತಹ ವಾತಾವರಣ ಸೃಷ್ಟಿಯಾಗಿದೆ ಅಂದ್ರೆ ಸದ್ಯ ಎಲ್ಲಿ ನೋಡಿದ್ರು ಹೆಣಗಳ ರಾಶಿ. ಇನ್ನು ಘಟನೆಯ ಭೀಕರತೆ ಎಷ್ಟಿದೆ ಅಂತ ಹೇಳಿದ್ರೆ, ವಿಮಾನ ಟೇಕ್ ಆಫ್ ಆಗಿ ಕೇವಲ 5 ನಿಮಿಷದಲ್ಲಿ 10 ಕಿಲೋಮೀಟರ್ ದೂರ ಪ್ರಯಾಣಿಸುತ್ತಿದ್ದ ಹಾಗೆ ಜನನಿಬಿಡ ಪ್ರದೇಶದ ಬಿಲ್ಡಿಂಗ್ ಒಂದಕ್ಕೆ ಅಪ್ಪಳಿಸಿದೆ. ಈ ವಿಮಾನ ಅಪ್ಪಳಿಸಿದ ಹಾಗೆ ಅಪಾರ ಪ್ರಮಾಣದ ಬೆಂಕಿ ಕಾಣಿಸಿಕೊಂಡಿದೆ, ದಟ್ಟವಾದ ಹೊಗೆ ಆವರಿಸಿಕೊಂಡಿದೆ. ಇನ್ನು ಪ್ರಯಾಣಿಕರ ಗುರುತೇ ಸಿಗದಷ್ಟು ಅಷ್ಟರ ಮಟ್ಟಿಗೆ ಜೀವಗಳಿಗೆ ಹಾನಿಯಾಗಿದೆ. ಹಲವಾರು ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ಇನ್ನು ಕೆಲವೊಂದಷ್ಟು ಜನರನ್ನ ಆಸ್ಪತ್ರೆಗೆ ಸಾಗಿಸುವಂತಹ ಕೆಲಸ ಆಗಿದೆ. ಸ್ಥಳೀಯ ಆಸ್ಪತ್ರೆಯಲ್ಲಿ ಗಾಯಾಳುಗಳು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಈ ಒಂದು ವಿಮಾನದಲ್ಲಿ 242 ಪ್ರಯಾಣಿಕರಿದ್ರು. ಇದರಲ್ಲಿ 61 ಮಂದಿ ವಿದೇಶಿ ಪ್ರಜೆಗಳಿದ್ರು. ಈ ವಿಮಾನ ಗುಜರಾತ್ನ ಅಹಮದಾಬಾದ್ನಿಂದ ಇಂಗ್ಲೆಂಡ್ನ ಲಂಡನ್ನ ಗ್ಯಾಟ್ವಿಕ್ಗೆ ಹೋಗ್ತಾ ಇತ್ತು. ಇದು ಡೊಮೆಸ್ಟಿಕ್ ವಿಮಾನ ಅಲ್ಲ, ಅಂತಾರಾಷ್ಟ್ರೀಯ ವಿಮಾನ. ಹೀಗಾಗಿ ವಿದೇಶಿ ಪ್ರಜೆಗಳು ಸಹಜವಾಗಿ ಅದರಲ್ಲಿದ್ರು. ಈ ಪೈಕಿ ಬಹುತೇಕ ವಿದೇಶಿ ಪ್ರಜೆಗಳು ಸಾವನ್ನಪ್ಪಿರುವ ಬಗ್ಗೆ ಮಾಹಿತಿ ಇದೆ. ವಿಮಾನ ಟೇಕ್ ಆಫ್ ಪ್ರಕ್ರಿಯೆ ಆರಂಭ ಆಗಿ ಕೇವಲ 5 ನಿಮಿಷದಲ್ಲೇ ಪತನಗೊಂಡಿದೆ. ಇನ್ನು ಆರಂಭದಲ್ಲಿ ವಿಮಾನದ ಹಿಂಭಾಗದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ ಅನ್ನುವ ಮಾಹಿತಿ ಇದೆ. ಸಾಮಾನ್ಯವಾಗಿ ಎಲ್ಲಾ ವಿಮಾನವನ್ನ ಪ್ರತಿ ಟೇಕ್ ಆಫ್ ಮುನ್ನ ಎಲ್ಲಾ ರೀತಿಯ ತಾಂತ್ರಿಕ ಪರಿಶೀಲನೆಯನ್ನ ಮಾಡಲಾಗುತ್ತೆ. ಆದ್ರೆ ಟೇಕ್ ಆಫ್ ಆಗಿ ಕೇವಲ 5 ನಿಮಿಷದಲ್ಲೇ ಈ ರೀತಿಯಾದ ಘಟನೆ ಸಂಭವಿಸಿರೋದು ಈಗ ಸಾಕಷ್ಟು ಅನುಮಾನವನ್ನ ಮೂಡಿಸ್ತಾ ಇದೆ. ಇನ್ನು ಘಟನೆಯನ್ನ ಗಮನಿಸ್ತಾ ಇದ್ರೆ ಪೈಲಟ್ಗೂ ಕೂಡ ಯಾವುದೇ ರೀತಿಯಾದಂತಹ ಅವಕಾಶಗಳು ಕೂಡ ಅಲ್ಲಿ ಇರಲಿಲ್ಲ. ಯಾಕಂದ್ರೆ ಇಲ್ಲಿ ಸಮಯಾವಕಾಶ ಇರಲಿಲ್ಲ. ಇನ್ನು ಭೂಮಿಯಿಂದ ಅದು ಎತ್ತರಕ್ಕೂ ಕೂಡ ಹಾರಲಿಲ್ಲ. ಕೇವಲ ಸುಮಾರು 800 ಅಡಿ ಎತ್ತರ ಅಂದ್ರೆ ಯಾವ ವಿಮಾನ, ಅದು ಎಷ್ಟು ದೊಡ್ಡ ಗಾತ್ರದ್ದು, ಯಾವ ಕಂಪನಿಗೆ ಸೇರಿರೋದು, ವಿಮಾನದ ಮೇಲಿರುವಂತಹ ಲೋಗೋ ಎಲ್ಲವೂ ಬರಿಗಣ್ಣಿಗೆ ಭೂಮಿಯಿಂದ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಇನ್ನು ವಿಮಾನದಲ್ಲಿ ಏನಾಗಿದೆ, ಪರಿಸ್ಥಿತಿ ಯಾವ ರೀತಿ ಕೈ ಮೀರಿ ಹೋಗ್ತಾ ಇದೆ, ಅದನ್ನ ಪೈಲಟ್ ಏರ್ಕ್ರಾಫ್ಟ್ ಕಂಟ್ರೋಲ್ ಸಿಸ್ಟಮ್ಗೆ ಮಾಹಿತಿಯನ್ನ ನೀಡಿ ಅವರ ಪ್ರತಿಕ್ರಿಯೆ ತೆಗೆದುಕೊಳ್ಳುವಷ್ಟರಲ್ಲೇ ಈ ಘಟನೆ ಸಂಭವಿಸಿರೋದು.